Audio Jungle.
ಜನನಿ ಸುದ್ದಿವಾಹಿನಿ ವೀಕ್ಷಕರೇ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಅಂಗನವಾಡಿ ಕಾರ್ಯಕರ್ತರಿಗೆ ಸ್ಮಾರ್ಟ್ಫೋನ್ ವಿತರಣೆ, ಕಾರ್ಯಕರ್ತರಿಗೆ ಉದ್ಯೋಗ ಕಾಯಂಗೊಳಿಸಲು ನನ್ನದು ಒತ್ತಾಯವಿದೆ ಎಂದ ಶಾಸಕ ಬೇಳೂರು. ನಗರಸಭೆಗೆ ದಿಢೀರ್ ಭೇಟಿ, ಸ್ವಚ್ಛತೆಯತ್ತ ಗಮನಹರಿಸಲು ಸೂಚನೆ ಇತ್ತ ಶಾಸಕರು. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸುರಕ್ಷತೆಗೆ ಒತ್ತಾಯಿಸಿ ವಿದ್ಯಾರ್ಥಿಗಳ ಮನವಿ, ಗಮನಹರಿಸಲಿ ಸಂಬಂಧಪಟ್ಟವರು. ಸರ್ಕಾರದ ಅನೇಕ ಯೋಜನೆಗಳನ್ನು ಮನೆ ಮನೆಗೆ ತಲುಪಿಸುವಲ್ಲಿ ನಿತ್ಯ ನಿರಂತರ ಕಾರ್ಯ ಮಾಡುತ್ತಿರುವ ಅಂಗನವಾಡಿ ಕಾರ್ಯಕರ್ತೆಯರ ಕೆಲಸದ ಕುರಿತು ಸರ್ಕಾರಕ್ಕೆ ಗೌರವ ಭಾವನೆ ಇದೆ. ಮಾತ್ರವಲ್ಲ, ಸರ್ಕಾರದ ಪ್ರತಿನಿಧಿಯಾದ ನಾನು ನಿಮ್ಮನ್ನು ಕಾಯಂಗೊಳಿಸಬೇಕು ಎನ್ನುವ ಒತ್ತಾಯಕ್ಕೆ ಸದಾ ಬದ್ಧನಿದ್ದೇನೆ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಇಲ್ಲಿನ ಗಾಂಧಿ ಮೈದಾನದ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಅಂಗನವಾಡಿ ಕಾರ್ಯಕರ್ತರಿಗೆ ಸ್ಮಾರ್ಟ್ ಫೋನ್ ವಿತರಣಾ ಕಾರ್ಯಕ್ರಮ ಉದ್ಘಾಟಿಸಿ ತಾಲೂಕಿನ 360 ಅಂಗನವಾಡಿ ಕಾರ್ಯಕರ್ತರಿಗೆ ಸ್ಮಾರ್ಟ್ ಫೋನ್ ವಿತರಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಅನೇಕ ವರ್ಷಗಳಿಂದ ನಿಮ್ಮ ಹೋರಾಟ ನಡೆಯುತ್ತಲೇ ಬಂದಿರುವುದು ನನ್ನ ಗಮನದಲ್ಲಿದೆ. ಕಡಿಮೆ ಸಂಬಳಕ್ಕೆ ಹೆಚ್ಚು ಕೆಲಸ ಮಾಡುತ್ತಿರುವ ನಿಮ್ಮ ನ್ಯಾಯಯುತವಾದ ಬೇಡಿಕೆಯನ್ನು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಒಟ್ಟಾಗಿ ಪರಿಹರಿಸುವುದು ಕಷ್ಟದ ಮಾತೇನೂ ಅಲ್ಲ. ಈ ಕುರಿತು ಗಮನ ಸೆಳೆಯುವ ಕಾರ್ಯವನ್ನು ಸದನದೊಳಗೆ ಮಾಡುತ್ತೇನೆ ಎಂದ ಅವರು, ಈಗಾಗಲೇ ಅಂಗನವಾಡಿಯಲ್ಲಿಯೇ LKG ಮತ್ತು UKG ಆರಂಭಕ್ಕೆ ಸಿದ್ಧತೆ ನಡೆದಿದೆ. ಅಲ್ಲದೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣ ಬರುವುದಕ್ಕೆ ನಿಮಗೆ ನಿರ್ಬಂಧ ಹೇರಿಲ್ಲ. ಹೀಗೆ ನಿಮ್ಮ ಹಿತವನ್ನು ಗಮನಿಸಿ ಸರ್ಕಾರ ಕೆಲಸ ಮಾಡುತ್ತಿದೆ ಎಂದು ಹೇಳಿದರು. ಉಪವಿಭಾಗಾಧಿಕಾರಿ ಆರ್ ಯತೀಶ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ತಾಲೂಕು ಅಧಿಕಾರಿ ಗಂಗೂಬಾಯಿ, ಇಒ ಗುರುಕೃಷ್ಣ ಶೆಣೈ, ತಾಲೂಕು ವೈದ್ಯಾಧಿಕಾರಿ ಭರತ್, ನಗರಸಭೆಯ ಸದಸ್ಯರಾದ ಮಧುಮಾಲತಿ, ಗಣಪತಿ ಮಂಡಳಿ ಮತ್ತಿತರ ಜನಪ್ರತಿನಿಧಿಗಳು, ಅಧಿಕಾರಿಗಳು ಈ ಸಂದರ್ಭ ಹಾಜರಿದ್ದರು.
ತಾಲೂಕಿನ ಎಲ್ಲ ಅಭಿವೃದ್ಧಿಯ ಕಾರ್ಯಕ್ರಮದಲ್ಲಿ ಎಲ್ಲ ಸೇವೆಗಳಲ್ಲೂ ಸಹ ನೀವು ಭಾಗಿಯಾಗುವಂತ ನಮ್ಮ ಕೃತಜ್ಞತೆ ಇದೆ. ನಿಮ್ಮ ಸೇವೆ ಬಹಳ ಪ್ರಮುಖ ಘಟನೆ. ಇಡೀ ರಾಜ್ಯದಲ್ಲಿ ಇವತ್ತು ಬಹಳ ವರ್ಷಗಳಿಂದ ಹೋರಾಟಗಳನ್ನು ಮಾಡ್ಕೊಂಡು ಬಂದು ನಿನ್ನೆನೂ ಒಂದು ಹೋರಾಟ ಮಾಡಿ ಇಲ್ಲಿ ಬಂದಿದ್ದೀರಿ ಅಂತ ಹೇಳಿದ್ರೆ ನೀವು ಬಹಳ ಶಕ್ತಿವಂತರಾಗಿದ್ದೀರಿ, ಗಟ್ಟಿಯಾಗಿದ್ದೀರಿ. ಸದಾ ಬಹಳ ವರ್ಷಗಳಿಂದ ನಿಮ್ಮ ಹೋರಾಟದ ಫಲ ಇವತ್ತು ಒಂದು ಸರ್ಕಾರ ಬಂದಂಥ ಸಂದರ್ಭದಲ್ಲಿ ನೆರವೇರಿಸುವಂಥ ಕೆಲಸ ನಾವು ಮಾಡಬೇಕು. ರಾಜ್ಯ ಸರ್ಕಾರದ ಪ್ರತಿನಿಧಿಯಾಗಿ ನಾನು ಹೇಳ್ತಾ ಇದ್ದೇನೆ, ಇವತ್ತು ನಮ್ಮ ಸರ್ಕಾರ ನಿಮ್ಮ ಬಗ್ಗೆ ಅಪಾರವಾದಂಥ ಗೌರವ ಇದೆ. ನಿಮ್ಮ ಕೆಲಸಕ್ಕೆ, ನಿಮ್ಮ ಹೋರಾಟಕ್ಕೆ, ನಿಮ್ಮ ಪರ ಏನು ಜನಪರವಾದಂಥ ಕಾಳಜಿ ಇದೆಯಲ್ಲ, ಅದಕ್ಕೆ ಸಂಪೂರ್ಣ ಬೆಂಬಲ ನಾವು ಕೊಡ್ಲಿಕ್ಕೆ ತಯಾರಿದ್ದೀವಿ. ನಮ್ದು 5 ಗ್ಯಾರಂಟಿ ಅನ್ನೋ ಸಂದರ್ಭದಲ್ಲೂ ಸಹ 6ನೇ ಗ್ಯಾರಂಟಿ ನಿಮ್ದೇ ಆಗ್ಬೇಕು ಅನ್ನೋದು ಸಹ ಒಂದು ಇತ್ತು ನಮಗೆ. ನಿಮ್ಮನ್ನು ಕಾಯಂಗೊಳಿಸ್ಬೇಕನ್ನೋ ಒಂದು ಯೋಜನೆಯನ್ನು ಸಹ ನಿಮ್ಮ ಹೋರಾಟದಲ್ಲಿ ಇವತ್ತು ನಾವು ಕೊಟ್ಟಿದ್ದೇವೆ. ಆ ಕಾಯಂಗೊಳಿಸುವಂಥ ಹೋರಾಟ ನಾನು ಸಹ ಬೆಂಬಲ ನಿಮ್ಗೆ ಕೊಡ್ತೇನೆ. ಯಾಕಂದ್ರೆ ನಿಮ್ಮ ಪರವಾಗಿ ಧ್ವನಿಯಾಗಿ ಈ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸೇರಿದರೆ ನಿಮ್ಮನ್ನು ಕಾಯಂಗೊಳಿಸುವಂಥ ಕೆಲಸ ಮಾಡಬೇಕು ಅನ್ನೋದು ಉದ್ದೇಶ ನಮ್ಮದು ಇದೆ.
ಯಾಕಂದ್ರೆ ಇವತ್ತು ನಮ್ಮ ಸರ್ಕಾರ ನಿಮಗೆ ಕಾಯಂಗೊಳಿಸಿದ್ರು ತಾಲೂಕಿನ ಪೆನ್ಷನ್ ಅನ್ನು ಜಾರಿ ಮಾಡಬೇಕಾಗಿದೆ ಅಂತ ಪೆನ್ಷನ್ ಸಹ ಈಗ ಜಾರಿ ಮಾಡ್ತಾ ಇದೆ. ನಾವು ಈ ಪೆನ್ಷನ್ ನಿಮಗೆ ಜಾರಿ ಮಾಡ್ಬೇಕಂತ ಬಹಳ ವರ್ಷದ ನಿಮ್ ಕೂಗು, ಹೌದಾ ಅಲ್ಲ? ಪೆನ್ಷನ್ ಸಿಗದೆ ಎಷ್ಟೋ ಜನ ಹಾಗೆ ನಿವೃತ್ತಿ ಆಗ್ತಿದ್ರು, ಕಣ್ಣೀರು ಹಾಕ್ತಾ ಇದ್ರು. ಇವತ್ತು ಆ ಪೆನ್ಷನ್ ಸಿಗ್ತಾ ಇದೆ ಅಂದಾಗ ಆ ಕುಟುಂಬಕ್ಕೆ ಆಸರೆ ಆಗುತ್ತೆ ಅನ್ನೋದು ನಮಗೊಂದು ಖುಷಿ ಆಯ್ತು. ಇವತ್ತು ಬಹಳ ಖುಷಿ ಆಗುತ್ತೆ. ಅದ್ರ ಜೊತೆಗೆ ಗ್ಯಾರಂಟಿ ಯೋಜನೆಯಲ್ಲೂ ಕೆಲವರಿಗೆ ಬರ್ತಾ ಇದೆ, ಅದರಲ್ಲೂ 2000 ರೂಪಾಯಿ ಕೆಲವರಿಗೆ ಬರ್ತಾ ಇದೆ.
ಯಾಕಂದ್ರೆ ಸರ್ಕಾರ ಏನೇ ಕಾರ್ಯಕ್ರಮ ಮಾಡಲಿ ಅದನ್ನು ಹಳ್ಳಿ ಹಳ್ಳಿಗೆ ತಗೊಂಡೋಗ್ತಕ್ಕಂಥದ್ದು, ಮನೆ ಮನೆಗೆ ತಗೊಂಡೋಗ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಈ ಇಬ್ಬರೇ ಕಾರ್ಯಕರ್ತೆಯರು ಅಂತಕ್ಕಂಥದ್ದು ನಮ್ಮ ಕರ್ನಾಟಕ ಗ್ರಾಮ ಪಂಚಾಯತಿಯಿಂದ ಹಿಡಿದು ಡೆಲ್ಲಿವರೆಗೂ ಇದು ಸತ್ಯವಾದಂಥ ಮಾತು. ಯಾಕೆಂದರೆ ನಾವು ಎಲೆಕ್ಷನ್ ಮಾಡ್ಬೇಕಂದ್ರೂ ಸರ್ ಇವರೇ BLO sir. ನಾವು ಯಾವುದೇ ಒಂದು ಕಾರ್ಯಕ್ರಮ ಅನುಷ್ಠಾನ ಮಾಡ್ಬೇಕಂದ್ರೂ ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತರೇ ಕೊನೆಗೆ ನಾವು ಡಿಪೆಂಡ್ ಆಗ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ಸರ್ಕಾರ ಒಂದು ಬಹಳ ಮಹತ್ವವಾದಂಥ ಒಂದು ಕಾರ್ಯಕ್ರಮವನ್ನು ಶುರು ಮಾಡಿದೆ. ಎಲ್ಲರೂ ಭಾಳಷ್ಟು ನೀವು ನಮಗೆ ಕಂಪ್ಲೇಂಟ್ ಮಾಡಿರ್ತೀರಿ, ನಾವು ನಿಮ್ಗೆ BLO duty ಹಾಕಿದ್ದಾಗ ಇಲ್ಲ ಅಂಗನವಾಡಿ ಇನ್ನೇನೋ ಒಂದು ಎಕ್ಸ್ಟ್ರಾ ಸರ್ವೆ ಮಾಡಿ ಅಂತ ಹೇಳಿದಾಗ ಸರ್ ನಮ್ಮ ಹತ್ರ ಫೋನ್ ಇರಲ್ಲ, ನೀವು ಸುಮ್ಮನೆ ಕೆಲಸ ಮಾಡಿ ಅಂತ ಹೇಳ್ತೀರಿ ಅಂತೇಳಿ. ಇವತ್ತು ಸರ್ಕಾರ ನಿಮ್ಮ ಆ ನೋವಿಗೆ ಸ್ಪಂದಿಸಿದೆ. ಆ ತೊಂದರೆ ಏನಿತ್ತು ಅದನ್ನು ಬಗೆಹರಿಸಲಿಕ್ಕೆ.
ಆ ನಂತರ ಸರ್ಕಾರದಿಂದ ವಿವಿಧ ಹಂತಗಳಲ್ಲಿ ವಿವಿಧ ಯೋಜನೆಗಳನ್ನು ಜಾರಿಗೆ ತರ್ತಾರೆ. ಆ ಪ್ರತಿಯೊಂದು ಯೋಜನೆಗಳ ನಿರ್ವಹಣೆ ನಮ್ಮ ಇಲಾಖೆಯದಾಗಿರುತ್ತದೆ. ಅದೇ ರೀತಿ ಈ ಪೂರಕ ಪೌಷ್ಟಿಕ ಆಹಾರ ಅನ್ನುವಂಥದ್ದು ನಮ್ಮ ಇಲಾಖೆಗೆ ಬಹಳ ಹಿಂದಿನಿಂದಲೂ ಬಂದಿರುವಂಥದ್ದು.
ಸಾಗರ ನಗರಸಭೆಗೆ ದಿಢೀರ್ ಭೇಟಿ ನೀಡಿದ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಇಲ್ಲಿನ ಅಧಿಕಾರಿಗಳ ಕಾರ್ಯಕ್ಷಮತೆಯನ್ನು ಪರಿಶೀಲಿಸಿದರು ಮತ್ತು ಡೆಂಗ್ಯೂ ಹಿನ್ನೆಲೆಯಲ್ಲಿ ಸ್ವಚ್ಛತೆಯ ಆದ್ಯತೆ ಕುರಿತು ಸೂಚನೆ ನೀಡಿದರು. ಈ ಸಂದರ್ಭ ಮಾತನಾಡಿದ ಅವರು,
ಸಾಗರದಲ್ಲಿ ಒಂದೊಂದು ಪಾಸಿಟಿವ್ ಬಂದಿದ್ದನ್ನ ನಾವು ತಕ್ಷಣ ಔಷಧಿ ಹೊಡಿಸಿದ್ದೀವಿ. ಎಲ್ಲೆಲ್ಲಿ ನಮಗೆ ಪಾಸಿಟಿವ್ ಬಂದಿದೆ ಅಲ್ಲಿ ತಕ್ಷಣ ಔಷಧಿ ಹೊಡಿಸಿದ್ದೀವಿ. ಸಾಗರದಲ್ಲಿ ಔಷಧಿ ಹೊಡೆಯೋಕೆ ಹಿಡಿದು ಈಗಾಗಲೇ ನಾವು 2 ಮಂತ್ಸಿಂದ ಶುರು ಮಾಡಿದ್ದೀವಿ, ಎಲ್ಲೂ ನಿಲ್ಲಿಸಿಲ್ಲ ಒಂದು. ಆಮೇಲೆ ಸ್ವಚ್ಛತೆಗೆ 10 ಜನ ತೊಗೊಂಡಿದ್ದೀವಿ ಮತ್ತೆ. ಆಮೇಲೆ ನಮ್ಮ PA ಇಂದ ಹಿಡಿದು ನಮ್ಮ ರಮೇಶ್ OSD ಅವರು ಹಿಡಿದು ಪ್ರತಿ ಇದಕ್ಕೂ ಸಹ ಸ್ವಚ್ಛತೆ ಮಾಡಲಿಕ್ಕೆ ಅವ್ರನ್ನೇ ಜವಾಬ್ದಾರಿ ಕೊಟ್ಬಿಟ್ಟಿದ್ದೀವಿ. ಅವರೆಲ್ಲರೂ ವಾರ್ಡ್ ವಾರ್ಡಲ್ಲಿ ನಿಂತ್ಬಿಟ್ಟು ಅವರೆಲ್ಲ ಒಂದೊಂದು ವಾರ್ಡ್ಗೆ ವ್ಯವಸ್ಥೆ ಮಾಡಿ ಸ್ವಚ್ಛತೆ ಮಾಡೋಕೆ ಕೊಡ್ತಾ ಇದ್ದೀವಿ. ಸ್ವಚ್ಛತೆ ಮಾಡಿಸ್ಕೋಬೇಕಂತ ಅವರಿಗೆ ಹೇಳಿದ್ದೀವಿ. ಅವರು ಮಾಡಿಸ್ಕೊಡ್ತಾರೋ ಇದೇನೋ ಗೊತ್ತಿಲ್ಲ, ನಾವಂತೂ ಮಾಡಿಸ್ಕೊಡ್ಬೇಕಂತ ಮಾಡ್ತೀವಿ. ಈಗ ಎಕ್ಸ್ಟ್ರಾ ಸೊರಬದಿಂದಲೋ ಎಲ್ಲೋ ಒಂದು ಜನ ತಗೊಂಡಿದ್ದಾರೆ, ಅವರು ಬಂದಿದ್ದಾರೆ. ಈಗ ಅವರಿಂದ ಕೆಲಸ ಮಾಡ್ತೀವಿ. ಈಗ ಮೇಯ್ನು ಟೂರಿಸ್ಟ್ ಬರೋ ಇದು ಏರಿಯಾ ಇರೋದ್ರಿಂದ ಮೇಯ್ನ್ ಎಲ್ಲ ಸ್ವಚ್ಛತೆ ಆದಮೇಲೆ ಈಗ ಮೇಯ್ನ್ ರೋಡಿಂದು ತಗೋಬೇಕನ್ನೋದು ಒಂದು ಚಿಂತನೆ ಮಾಡಿದ್ದೀವಿ. ಈಗಾಗಲೇ ರಾಜ್ಯ ಸರ್ಕಾರದಲ್ಲಿ ನಾವು ಅಸೆಂಬ್ಲಿಯಲ್ಲಿ ಒಂದು ಚರ್ಚೆ ಮಾಡಬೇಕಂತಲೂ ಇದ್ದೀನಿ. ನಮಗೆ ಕೊಡ್ತಿರುವಂಥ ಈ ಏನು ನೌಕರರಿದ್ದಾರೆ ಸ್ವಚ್ಛತೆಗೆ, ಅವರು ಇಷ್ಟು ಸಾವಿರ ಜನರಿಗೆ ಒಂದಿಷ್ಟು ಜನ ಅಂತ ಕೊಟ್ಟಿದ್ದಾರೆ, ಅದು ಸಾಕಾಗಲ್ಲ. ನಗರಸಭೆ ವ್ಯಾಪ್ತಿಗೆ ನೀವು ಜಾಸ್ತಿ ಕೊಡಬೇಕು ಪೌರ ಕಾರ್ಮಿಕರು ಅಂತ ಹೇಳಿ ಈಗಾಗಲೇ ಅದ್ರ ಬಗ್ಗೆ ಡಿಮ್ಯಾಂಡ್ ಮಾಡಬೇಕಂತ ಈಗ ತೀರ್ಮಾನ ಮಾಡಿದ್ವಿ. ಅದಕ್ಕೆ ಈಗಾಗಲೇ ಒಂದು ಸುತ್ತಿನ ಮಾತುಕತೆ ಆಗಿದೆ, ಹಾಗೆ ಚರ್ಚೆ ನಡೀತಾ ಇದೆ. ಈಗ ಅಂದರೆ ಇಷ್ಟು ಹಿಂದಿನ ಈ ಪದ್ಧತಿಯ ಕೆಲವೊಂದು ತೆಗೆದು ಹೊಸ ನಾಲ್ಕು ಸಗರ ಮಾಡಿರಿ ಅಂತ ನಾವು ಹೇಳಿದ್ದೀವಿ. ಆ ಥರ ಮಾಡೋಕ್ಕೆ ಹೋದ್ರೆ ಆಗಲ್ಲ. ಯಾಕಂದ್ರೆ ನಮ್ಮದು ಇಲ್ಲಿ 60,000-70,000 ಜನಸಂಖ್ಯೆ ಇರೋದು ನಮಗೆ. ಇವ್ರು ಕೊಡೋವಂಥ ಈ ಇದರಲ್ಲಿ ಸಾಕಾಗಲ್ಲ, ಕಮ್ಮಿ ಜನ ಇದ್ದಾರೆ, ನಮಗೆ ಸ್ವಚ್ಛತೆ ಸಾಕಾಗ್ತಾ ಇಲ್ಲ. ಅದನ್ನು ಫಿಲಪ್ ಮಾಡ್ಬೇಕಂತ ಹೇಳಿ ಈಗಾಗಲೇ ನಮ್ಮ ಇಲಾಖೆಯ ಮಂತ್ರಿಗಳಿಗೆ ಹೇಳಿದ್ದೀನಿ, ಮಾನ್ಯ ಮುಖ್ಯಮಂತ್ರಿಗಳ ಹತ್ರನೂ ಒಂದು ಸುತ್ತು ಮಾತುಕತೆ ಆಡಿದ್ದೀನಿ. ಈ ಸರಿ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚಾರ ಸುರಕ್ಷತೆಗೆ ಆದ್ಯತೆ ನೀಡಬೇಕು ಎಂದು ಎಲ್ಬಿ ಕಾಲೇಜು ವಿದ್ಯಾರ್ಥಿಗಳು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮತ್ತು ಸಂಸದರು, ಶಾಸಕರಲ್ಲಿ ಮನವಿ ಮಾಡಿ ಒತ್ತಾಯಿಸಿದ್ದಾರೆ. ಈಚೆಗೆ ಕಾಲೇಜು ಸಹೋದರಿಯೊಬ್ಬರು ಅಪಘಾತದಲ್ಲಿ ನಿಧನರಾಗಿದ್ದರು. ಈ ಹಿಂದೆಯೂ ಇಂತಹ ಪ್ರಕರಣ ಕಾಲೇಜು ರಸ್ತೆ ಸೇರುವಲ್ಲಿ ಘಟಿಸಿದೆ. ಇದಕ್ಕೆ ಕಾರಣ ಸೂಕ್ತ ಸ್ಥಳದಲ್ಲಿ ಸೂಚನಾ ಫಲಕವಾಗಲಿ, ಎಚ್ಚರಿಕೆ ಕ್ರಮವಾಗಲಿ ಇಲ್ಲದಿರುವುದು. ಇಲ್ಲಿನ ಡಿವೈಡರ್ ವೃತ್ತಗಳು ಸಂಚಾರಕ್ಕೆ ಅಪಾಯ ನೀಡುವ ರೀತಿಯಲ್ಲಿವೆ. ಇದನ್ನು ಗಮನಿಸಿ ತಕ್ಷಣ ಸುರಕ್ಷತೆಗೆ ಪೂರಕವಾದ ಕ್ರಮ ಕೈಗೊಳ್ಳಬೇಕು ಎಂದು ಇಲ್ಲಿನ ಉಪ ವಿಭಾಗಾಧಿಕಾರಿಗಳ ಮೂಲಕ ಮನವಿ ಸಲ್ಲಿಸಿದರು. ಇದಕ್ಕೂ ಮುನ್ನ ಎಲ್ಬಿ ಕಾಲೇಜಿನಿಂದ ಕಾಲ್ನಡಿಗೆಯಲ್ಲಿ ಉಪ ವಿಭಾಗಾಧಿಕಾರಿಗಳ ಕಚೇರಿಯವರೆಗೆ ಬಂದ ವಿದ್ಯಾರ್ಥಿಗಳು ಅಪಘಾತದಲ್ಲಿ ಮರಣ ಹೊಂದಿದ ವಿದ್ಯಾರ್ಥಿನಿಯ ಭಾವಚಿತ್ರ ಹಿಡಿದು ಹೆಜ್ಜೆ ಹಾಕಿದ್ದು ಗಮನ ಸೆಳೆಯಿತು. ನಮಸ್ಕಾರ.